ಈ ವರ್ಷದ ಬಹು ನಿರೀಕ್ಷಿತ ಸಿನಿಮಾಗಳ ಸಾಲಿಗೆ ನಿಲ್ಲುವ ನಟಸಾರ್ವಭೌಮ ಮುಂದಿನ ತಿಂಗಳು ಬಿಡುಗಡೆಯಾಗ್ತಾ ಇದೆ. ಸದ್ಯ ಸೆನ್ಸಾರ್ ಪರೀಕ್ಷೆಯಲ್ಲಿ puneeth rajkumar ಪಾಸ್ ಆಗಿದ್ದಾರೆ. ನಟಸಾರ್ವಭೌಮ ಸಿನಿಮಾಗೆ UA ಪ್ರಮಾಣ ಪತ್ರ ಸಿಕ್ಕಿದೆ. ಯಾವುದೇ ಕಟ್ ಮತ್ತು ಮ್ಯೂಟ್ಸ್ ಇಲ್ಲದೆ ಸಿನಿಮಾ ಸೆನ್ಸಾರ್ ಅಧಿಕಾರಿಗಳ ಮನ ಗೆದ್ದಿದೆ. ಸಿನಿಮಾದ ಅವಧಿ 155 ನಿಮಿಷ, ಅಂದ್ರೆ 2 ಗಂಟೆ 35 ನಿಮಿಷ ಇದೆ. ನಟಸಾರ್ವಭೌಮ ಇದು ಪಕ್ಕಾ ಫ್ಯಾಮಿಲಿ ಹಾಗೂ ಆಕ್ಷನ್ ಚಿತ್ರವಾಗಿದೆ. ಸಿನಿಮಾದ ಆಡಿಯೋ ರಿಲೀಸ್ ಈಗಾಗಲೇ ಆಗಿದ್ದು ಹಾಡುಗಳಿಗೆ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. dance with appu ಹಾಗೂ ಓಪನ್ the bottle ಹಾಡುಗಳು ಎಲ್ಲರನ್ನ ಕುಣಿಯುವಂತೆ ಮಾಡಿವೆ. ನಿನ್ನೆ ಚಿತ್ರದ ಯಾರೋ ನೀನು ಎಂಬ ಹಾಡಿನ ಲಿರಿಕಲ್ ವಿಡಿಯೋ ಬಿಡುಗಡೆಯಾಗಿದೆ. ಅಂದಹಾಗೆ ಸಿನಿಮಾ ಫೆಬ್ರವರಿ 7ರಂದು ಬಿಡುಗಡೆ ಆಗ್ತಾ ಇದೆ. ಈ ಮೂಲಕ ಈ ವರ್ಷ ರಿಲೀಸ್ ಆದ ಮೊದಲ ಬಿಗ್ ಸಿನಿಮಾ ಇದಾಗುತ್ತೆ. ಪವನ್ ಒಡೆಯರ್ ಸಿನಿಮಾದ ನಿರ್ದೇಶನ ಮಾಡ್ತಾ ಇದ್ದಾರೆ. ಇನ್ನು ರಾಕ್ಲೈನ್ ವೆಂಕಟೇಶ್ ಅದ್ದೂರಿಯಾಗಿ ಚಿತ್ರವನ್ನ ನಿರ್ಮಿಸಿದ್ದಾರೆ. ರಚಿತಾ ರಾಮ್ ಹಾಗೂ ಅನುಪಮಾ ಪರಮೇಶ್ವರನ್ ಅಪ್ಪು ಅವರಿಗೆ ಜೋಡಿಯಾಗಿದ್ದಾರೆ. ಡಿ ಇಮಾನ್ ಸಂಗೀತ ನೀಡಿದ್ದಾರೆ.